ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಯುಗಾದಿ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಶುಕ್ರಗ್ರಹನ ಇವತ್ತು ತಗೊಳ್ಳೋಣ. ಶುಕ್ರ ಮೀನಾ ರಾಶಿನಲ್ಲಿ ಕೂತಿದೆ. ಯಾರಿಗೆ ಶುಕ್ರದಶ, ಶುಕ್ರಭುಕ್ತಿ ಅಥವಾ ಶುಕ್ರ ಅಂತರ್ಭುಕ್ತಿ ನಡೆದರೆ ಈ ವರ್ಷ ಫಲ ನಿಮಗೆ ಮ್ಯಾಚ್ ಆಗ್ತಕ್ಕಂಥದ್ದು ಗೋಚಾರ ರೀತಿ. ಹೆಚ್ಚಾಗಿ ದಶಾ ನಡೆದರೆ ಹಂಡ್ರೆಡ್ ಪರ್ಸೆಂಟು, ಭುಕ್ತಿ ನಡೆದರೆ ಫಿಫ್ಟಿ ಪರ್ಸೆಂಟು, ಅಂತರ್ಭುಕ್ತಿ ಆ ಸ್ಮಾಲ್ ಪೀರಿಯಡಲ್ಲಿ ಬರುತ್ತೆ, ಮೂರರಿಂದ ಐದು ತಿಂಗಳು ಒಂದು ಇಪ್ಪತ್ತೈದು ಪರ್ಸೆಂಟು ಬರ್ತಕ್ಕಂಥದ್ದು. ಮೇಯ್ನ್ ದಶಾಭುಕ್ತಿ ನಡೆಯೋರಿಗೆ ಈ ಫಲ ಬಂದೇ ಬರುತ್ತೆ ಗೋಚಾರ ರೀತಿ. ನಾವು ಮಾಡ್ತಕ್ಕಂಥ ಪ್ರೊಡಕ್ಷನ್ನು ದೇಶದ ಭವಿಷ್ಯದ ಒಂದು ಕುಂಡಲಿ, ಅದನ್ನು ನಮ್ಮ ಕುಂಡಲಿಗೆ ಹೋಲ್ಸ್ಕೋತೀವಿ. ಏಕೆಂದರೆ ದೇಶದಲ್ಲಿ ಏನು ಇವೆಂಟ್ಸ್ ಆಗುತ್ತೆ ನಮಗೆ ಕೋರಿಲೇಟೆಡ್ ಮಾಡಿಕೊಂಡು ಜೀವನ ನಡೀತಕ್ಕಂಥದ್ದು. ಏಕೆಂದರೆ ದೇಶದಲ್ಲಿ ಸಮಸ್ಯೆ ಆದರೆ ನಮ್ಮ ಜಾತಕ ಲೆಕ್ಕಕ್ಕೆ ಇಲ್ಲ, ಆ ದೇಶ ನೋಡಿಕೊಂಡೇ ಜೀವನ ನಮ್ಮದು. ಅದಕ್ಕೋಸ್ಕರ ಇಂಪಾರ್ಟೆಂಟ್ ಈ ಯುಗಾದಿ ಭವಿಷ್ಯ, ಸ್ಥಿರ ಭವಿಷ್ಯ. ಟ್ರಾನ್ಸಿಟ್ ಆಗೋದು ಬೇರೆ, ಇದು ಬೇರೆ. ಇದು ಅಧಿಪತಿಗಳ ವಿಶ್ಲೇಷಣೆ, ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು. ಪ್ರತಿಯೊಂದು ಲಗ್ನಕ್ಕೂ ನೋಡ್ಕೊಂಡು ಹೋಗೋಣ ಬನ್ನಿ. ಫಸ್ಟ್ ಒನ್ ಮೇಷ ಲಗ್ನದವರಿಗೆ ಹೇಗಿರುತ್ತೆ ವರ್ಷ? ಮೇಷ ಲಗ್ನದವರಿಗೆ ಎರಡನೇ ಅಧಿಪತಿ ಹನ್ನೆರಡರಲ್ಲಿ ಕೂತಿದ್ದಾನೆ. ಎರಡು ಕುಟುಂಬ ಸ್ಥಾನ, ಎರಡು ಸಂಪತ್ತಿನ ಸ್ಥಾನ. ದುಡ್ಡು ಕಳ್ಕೊಳ್ತಕ್ಕಂಥ ಒಂದು ವರ್ಷ ತೋರಿಸ್ತಾ ಇದೆ. ಎರಡನೇ ಮನೆ ಕೂಡಿಟ್ಟಿರ್ತಕ್ಕಂಥ ಸ್ಥಾನ ಹೋಗಿರೋದು ಹನ್ನೆರಡನೇ ಮನೆಗೆ. ಎಷ್ಟೋ ಕೂಡಿಟ್ಟಿರ್ತಕ್ಕಂಥ ದುಡ್ಡನ್ನ ಯಾರಿಗೋ ಕೊಟ್ಟು ಕಳ್ಕೊಳ್ತಕ್ಕಂಥದ್ದು, ಎಲ್ಲೋ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡಿ ಕಳ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ. ಎರಡನೇ ಮನೆ ಕುಟುಂಬ, ಹನ್ನೆರಡನೇ ಮನೆಗೆ ಹೋಗಿ ಜಗಳಗಳು ತೋರಿಸುತ್ತೆ. ಟ್ವೆಲ್ತ್ ಹೌಸ್ ಫೈರ್, ಸ್ವಲ್ಪ ಜಗಳಗಳು, ಕುಟುಂಬದಲ್ಲಿ ಕಲಹಗಳು ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿರಿ. ನೆಕ್ಸ್ಟ್ ಹಾಗೆ ಮೇಷ ಲಗ್ನದವ್ರಿಗೆ ಏಳನೇ ಅಧಿಪತಿ ಶುಕ್ರ ಹನ್ನೆರಡನೇ ಮನೆಗೆ ಹೋಗಿ ಕೂತಿದ್ದಾನೆ. ಏಳು ಪಬ್ಲಿಕ್ನ ತೋರಿಸುತ್ತೆ. ಪಬ್ಲಿಕ್ಕಿಂದ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ನಷ್ಟ ಹೊಂದತಕ್ಕಂಥದ್ದು, ಅಥವಾ ಪಬ್ಲಿಕಲ್ಲಿ ನೀವೇನಾದರೂ ಪದಾರ್ಥಗಳನ್ನ ಬೈ ಮಾಡಿದರೆ ಜಾಸ್ತಿ ದುಡ್ಡು ತರ್ತಕ್ಕಂಥ, ದುಡ್ಡು ಕೊಟ್ಟು ತರ್ತಕ್ಕಂಥದ್ದು. ಅಂದರೆ ಎಲ್ಲಿ ಸಾವಿರ ರೂಪಾಯಿ ಕೊಡಬೇಕು ಅಲ್ಲಿ ಒಂದೂವರೆ ಸಾವಿರ ಕೊಡೋದು, ಎಲ್ಲಿ ಐನೂರು ರೂಪಾಯಿ ಕೊಡಬೇಕು ಅಲ್ಲಿ ಎಂಟುನೂರು ರೂಪಾಯಿ ಕೊಡೋದು, ಈ ರೀತಿ ಲಾಸ್ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ನಿಮಗೆ ತೋರಿಸ್ತಾ ಇದೆ. ಆ ವಿಚಾರದಲ್ಲಿ ಸ್ವಲ್ಪ ಗಮನಿಸ್ಕೋಬೇಕು. ಸ್ವಲ್ಪ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಕ್ಲ್ಯಾಶ್ ತೋರಿಸ್ತಾ ಇದೆ. ಟ್ವೆಲ್ತ್ ಹೌಸು ಸೆಪ್ರೇಷನ್ ಕೂಡ ತೋರಿಸ್ತಾ ಇದೆ. ಸ್ವಲ್ಪ ಆ ವಿಷಯದಲ್ಲಿ ನೋಡ್ಕೊಳ್ಳಿ. ಜನರ ಸಂಪರ್ಕ ಸ್ವಲ್ಪ ಕಡಿಮೆ ಆಗುತ್ತೆ ಈ ವರ್ಷ, ಸ್ವಲ್ಪ ಫೈರ್ ಅಂತ ಹೇಳ್ಬೋದು ಈ ವರ್ಷ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಲಗ್ನಾಧಿಪತಿ ಹನ್ನೊಂದನೇ ಮನೇಲಿ ಕೂತಿದ್ದಾನೆ ಶುಕ್ರ. ಲಗ್ನ ಅಂದರೆ ನೀವು ಎಲ್ಲ ವಿಚಾರದಲ್ಲೂ ಸಕ್ಸಸ್ ಈ ವರ್ಷ. ಲಿಟಿಗೇಷನ್ ಸಕ್ಸಸ್, ಆರೋಗ್ಯ ಎಕ್ಸಲೆಂಟ್, ಎಲ್ಲ ವಿಚಾರದಲ್ಲೂ ಜಯ ಜಯ ಜಯ.
ಹಾಗೆ ವೃಷಭ ಲಗ್ನಕ್ಕೆ ಆರನೇ ಅಧಿಪತಿನೂ ಕೂಡ, ಆರನೇ ಅಧಿಪತಿ ಹನ್ನೊಂದರಲ್ಲಿದ್ದಾನೆ. ಜಾಬಲ್ಲಿ ಒಳ್ಳೆ ಇನ್ಕ್ರಿಮೆಂಟ್ ಸಿಗ್ತಕ್ಕಂಥದ್ದು, ಒಳ್ಳೊಳ್ಳೆ ಜಾಬಿಗೆ ಹೋಗ್ತಕ್ಕಂಥದ್ದು. ಸೊ ಈ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಲಾಭವೋ ಲಾಭ ಈ ವರ್ಷ, ಹಣಕಾಸಲ್ಲಿ ಲಾಭ, ಬಿಸ್ನೆಸ್ಸಲ್ಲೂ ಲಾಭ, ವಿಪರೀತ ಲಾಭ ಈ ವೃಷಭ ಲಗ್ನದವ್ರಿಗೆ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ ಶುಕ್ರನ ಒಂದು ಬಲ. ಸಾಲ, ನಮಗೇನಾದ್ರು ಲೋನ್ ಬೇಕು ಅಂದರೆ ಲೋನು ಕೂಡ ಸಿಗ್ತಕ್ಕಂಥದ್ದು ನಿಮಗೆ ತೋರಿಸ್ತಾ ಇದೆ ಈ ವರ್ಷ. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಐದನೇ ಅಧಿಪತಿ ಹತ್ತಕ್ಕೆ ಹೋಗಿದ್ದಾನೆ. ಐದು ಅಂದರೆ ಎಂಜಾಯ್ಮೆಂಟ್ ಮನೆ, ಹತ್ತು ಅಂದರೆ ಪ್ರೊಫೆಷನ್ ಮನೆ. ವೃತ್ತಿಯಲ್ಲಿ ಕಂಪ್ಲೀಟ್ ಎಂಜಾಯ್ಮೆಂಟ್ ಈ ವರ್ಷ. ಖುಷಿ ಖುಷಿಯಾಗಿ ಜಾಬ್ ಮಾಡ್ತಕ್ಕಂಥದ್ದು, ಹಣ ಬಂದರೂ ಖುಷಿ ಖುಷಿಯಾಗಿ ಬರ್ತಕ್ಕಂಥದ್ದು, ಏನೋ ಒಂಥರ ಖುಷಿ ಖುಷಿ ಜಾಬಲ್ಲಿ ಈ ವರ್ಷ ಹೆಚ್ಚಾಗಿ ತೋರಿಸ್ತಾ ಇದೆ. ಮಕ್ಕಳ ವಿಚಾರ, ಐದನೇ ಮನೆ ಅಂದರೆ ಮಕ್ಕಳ ವಿಚಾರ, ಹತ್ತನೇ ಮನೆಗೆ ಹೋಗಿ ಕೂತಿದೆ. ಐದು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹೀಗೋ ಕೊಡ್ತಕ್ಕಂಥದ್ದು, ಮಕ್ಕಳಿಗೆ ಸ್ವಲ್ಪ ಗಲಾಟೆ ತೋರಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಬಟ್ಟೆಗಳು, ಒಳ್ಳೆ ಡಿಮ್ಯಾಂಡ್ ಇರ್ತಕ್ಕಂಥ ಬಟ್ಟೆಗಳನ್ನ ತೊಗೊಳ್ತಕ್ಕಂಥದ್ದು, ಕಾಸ್ಟ್ಲಿ ಕಾಸ್ಟ್ಲಿದ್ನೇ ಆರಿಸ್ತಕ್ಕಂಥದ್ದು ಈ ವರ್ಷ ಮಿಥುನ ಲಗ್ನದವರು. ಏಕೆಂದರೆ ಶುಕ್ರ ಸ್ವಲ್ಪ ಬಟ್ಟೆಗೆ ಕಾರಕ. ಐದನೇ ಮನೆ ಬಟ್ಟೆಗಳ ಮನೆ, ಹತ್ತನೇ ಮನೆ ಡಿಮ್ಯಾಂಡ್, ಸ್ಟೇಟಸ್, ರಾಯಲಿಟಿ ತೋರಿಸ್ತಕ್ಕಂಥದ್ದು. ಈ ವರ್ಷ ರಾಯಲಾಗಿ ಡ್ರೆಸ್ ಆಗ್ತಕ್ಕಂಥದ್ದು, ದುಡ್ಡು ವೇಸ್ಟ್ ಮಾಡ್ತಕ್ಕಂಥದ್ದಕ್ಕೋಸ್ಕರ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಹನ್ನೆರಡನೇ ಅಧಿಪತಿನೂ ಶುಕ್ರ ಮಿಥುನ ಲಗ್ನದವರಿಗೆ. ಹನ್ನೆರಡನೇ ಅಧಿಪತಿ ಹತ್ತಕ್ಕೆ ಹೋಗಿದ್ದಾನೆ. ಹನ್ನೆರಡು ಅಂದರೆ ಲಾಸ್ ತೋರಿಸುತ್ತೆ, ಹೋಗಿ ಪ್ರೊಫೆಷನ್ ಸ್ಥಾನದಲ್ಲಿ ಕೂತಿರೋದ್ರಿಂದ ವೃತ್ತಿಗಾಗಿ ಬಂಡವಾಳ ತೋರಿಸುತ್ತೆ. ನಾನೇನೋ ಒಂದು ಸ್ಟುಡಿಯೋ ಮಾಡಬೇಕು, ಹಾಕ್ತೆ ಬಂಡವಾಳ, ಏನೋ ಒಂದು ಮಾಡಬೇಕು, ಹಾಕ್ತೆ ಬಂಡವಾಳ, ವೃತ್ತಿಗೋಸ್ಕರ ಬಂಡವಾಳ. ಅಥವಾ ವಿದೇಶದಿಂದ ನನಗೆ ಆಫರ್ ಬಂತು, ನಾನು ಹೋಗಬೇಕು, ವಿದೇಶದಿಂದ ಒಳ್ಳೊಳ್ಳೆ ಹಣಕಾಸು ಬರ್ತಕ್ಕಂಥದ್ದು ಅಥವಾ ಒಂದು ಒಳ್ಳೆ ವೃತ್ತಿ ಸಿಗ್ತಕ್ಕಂಥದ್ದು, ಅಲ್ಲಿ ಆಫರ್ ಇದೆ ಹೋಗಬೇಕು ಅನ್ನೋ ಒಂದು ಕಾಂಬಿನೇಷನ್ನು ಈ ವರ್ಷ ತೋರಿಸ್ತಾ ಇದೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ನಾಲ್ಕನೇ ಅಧಿಪತಿ ಒಂಬತ್ತನೇ ಮನೇಲಿ ಕೂತಿದ್ದಾನೆ. ಒಂಬತ್ತು ಅದೃಷ್ಟದ ಮನೆ, ನಾಲ್ಕು ತಾಯಿಯ ಮನೆ. ತಾಯಿಯಿಂದ ಸಪೋರ್ಟ್ ಈ ವರ್ಷ ಬಹಳ ಅದ್ಭುತವಾಗಿರುತ್ತೆ. ಪ್ರತಿಯೊಂದಕ್ಕೂ ತಾಯಿ ಸಪೋರ್ಟ್ ಹೆಚ್ಚಾಗಿರುತ್ತೆ. ತಾಯಿ. ನೆಕ್ಸ್ಟು ಆಸ್ತಿ ವಿಚಾರ, ನಾಲ್ಕನೇ ಮನೆ ಆಸ್ತಿ, ಒಂಬತ್ತನೇ ಮನೆ ಲಕ್ಕು. ನಿಮ್ಗೆ ಏನಾರು ಆಸ್ತಿ ಲಿಟಿಗೇಷನಲ್ಲಿದ್ದರೆ ಯಾವ್ದಾದ್ರು ವ್ಯಕ್ತಿ ಸಪೋರ್ಟ್ ಬಂದು ನಿಮಗೆ ಸಹಾಯ ಮಾಡ್ತಾರೆ. ಹಾಗೆ ನಾಲ್ಕು ಒಂದು ವೆಹಿಕಲ್ಲು, ಪ್ರಾಪರ್ಟಿ ಸ್ಥಾನ, ಅದರಲ್ಲೂ ಭಾಗ್ಯ ಇರತಕ್ಕಂಥದ್ದು, ಲಕ್ಕಿಯಾಗಿ ಆಗ್ತಕ್ಕಂಥದ್ದು, ಎಲ್ಲೋ ಇನ್ನೊಬ್ಬರು ಸಪೋರ್ಟ್ ಸಿಸ್ಟಮಿಂದ ಆಗ್ತಕ್ಕಂಥದ್ದು ಈ ವರ್ಷ ಈ ವರ್ಷ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಎಜುಕೇಷನ್ ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮಾಡ್ತಾರೆ. ನಾಲ್ಕನೇ ಅಧಿಪತಿ ಒಂಬತ್ತು ಅಂದರೆ ಒಳ್ಳೊಳ್ಳೆ ಜ್ಞಾನ ಸಂಪಾದನೆ, ಹೆಚ್ಚೆಚ್ಚು ಓದ್ತಕ್ಕಂಥದ್ದು, ಹೆಚ್ಚೆಚ್ಚು ತಿಳಿತಕ್ಕಂಥ ಒಂದು ವರ್ಷ ಆಗುತ್ತೆ ನಿಮಗೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನದವ್ರಿಗೆ ಹನ್ನೊಂದನೇ ಅಧಿಪತಿ ಒಂಬತ್ತರಲ್ಲಿ ಕೂತಿದ್ದಾನೆ. ಹನ್ನೊಂದನೇ ಮನೆ ಲಾಭಸ್ಥಾನ, ಒಂಬತ್ತನೇ ಮನೆ ಲಕ್ ಸ್ಥಾನ.
ಏನೋ ಲಾಭದ ವಿಚಾರ ತೋರಿಸ್ತಾ ಇದೆ. ಬಹಳ ಶುಕ್ರ ಹೆಣ್ಣು ಮಕ್ಕಳಿಗೆ ಕಾರಕ. ಹೆಣ್ಣು ಮಕ್ಕಳಿಂದ ಸಹಾಯ ಹಸ್ತ ಬರ್ತಕ್ಕಂಥದ್ದು, ಎಲ್ಪ್ ಆಗ್ತಕ್ಕಂಥದ್ದು, ಅವರಿಂದ ಅದೃಷ್ಟ ಬರ್ತಕ್ಕಂಥದ್ದು, ಹೆಣ್ಣು ಮಕ್ಕಳಿಂದ ಲಕ್ಕು ಅಥವಾ ಸಾಕಷ್ಟು ಅದೃಷ್ಟಗಳು ಅಂತ ಹೇಳ್ತೀವಿ. ಬಹಳ ಲಕ್ಕಿ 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 ಶುಕ್ರ ದಶಾಭುಕ್ತಿಗಳು ನಡೀತಾ ಇದ್ದರೆ ಏನೋ ಒಂಥರ ಚೇಂಜು, ಏನೋ ಒಂಥರ ಖುಷಿ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಂದ. ಹೆಣ್ಣು ಮಕ್ಕಳ ಒಂದು ಸಜೆಷನ್ ತೊಗೊಂಡ್ರೆ ಗ್ರೋ ಆಗ್ತಕ್ಕಂಥದ್ದು, ಲಕ್ ಆ್ಯಕ್ಟಿವೇಟ್ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹಳ ತೋರಿಸ್ತದೆ. ಹೆಣ್ಮಕ್ಳು ನಿಮಗೆ ಗಿಫ್ಟ್ ಕೊಡ್ಬೋದು, ಬಟ್ಟೆ ಕೊಡಿಸ್ಬೋದು, ಒಳ್ಳೊಳ್ಳೆ ಊಟ ಅಡುಗೆ ಮಾಡಿ ಬಡಿಸ್ಬೋದು. ಒಟ್ಟು ಹೆಣ್ಮಕ್ಳಿಂದ ಏನಾದರೂ ಒಂದು ಲಕ್ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹಳ ಖಚಿತವಾಗಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟು ಹಾಗೆ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಮೂರನೇ ಅಧಿಪತಿ ಎಂಟಕ್ಕೆ ಹೋಗಿದ್ದಾನೆ. ಮೂರು ಸಂಭಾಷಣೆ ಮಾತುಕತೆ ತೋರಿಸುತ್ತೆ. ಎಂಟು ಅಂದರೆ ಏನೋ ನೀವು ಮಾತಾಡೋಕ್ಕೋಗಿ ಅದು ಮಿಸ್ಗೈಡ್ ಆಗಿ ಇನ್ನೊಬ್ಬರು ತಪ್ಪು ತಿಳುವಳಿಕೆಗೆ ಒಳಗಾಗ್ತಕ್ಕಂಥದ್ದು, ಗಲಾಟೆಗಳು ಮಾಡ್ಕೊಳ್ತಕ್ಕಂಥದ್ದು ಮಾತುಕತೆಯಿಂದ, ಅಥವಾ ನಿಮ್ಮ ಮಾತು ಇನ್ನೊಬ್ರಿಗೆ ತಪ್ಪು ತಪ್ಪು ತಿಳ್ಕೊತೀರಾ, ಅಥವಾ ನೀವೇ ಕೆಟ್ಟ ಮಾತಾಡ್ಬಿಡ್ತೀರಾ, ಏನೋ ಒಂದು ಮಾತಿನಲ್ಲಿ ಸಮಸ್ಯೆ ಈ ವರ್ಷ ತೋರಿಸ್ತಾ ಇದೆ. ತುಂಬ ಹುಷಾರಾಗಿರಿ. ಮೂರು ಎಫರ್ಟ್ನ ತೋರಿಸುತ್ತೆ, ಎಂಟು ವಿಪರೀತ ಕಷ್ಟ ತೋರಿಸುತ್ತೆ. ಎಷ್ಟೇ ಎಫರ್ಟ್ ಹಾಕಿದರೂ ನಷ್ಟ ಹೊಂದತಕ್ಕಂಥದ್ದು, ಕಷ್ಟ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಸ್ವಲ್ಪ ಹೆಚ್ಚು ತೋರಿಸ್ತಾ ಇದೆ. ಮೂರು ನೆರೆಹೊರೆಯವರ ಮನೆ ಅಂತ ಹೇಳ್ತೀವಿ. ಸ್ವಲ್ಪ ಅವರಿಂದ ನಿಂದನೆಗಳು ಬರ್ತಕ್ಕಂಥದ್ದು, ವ್ಯಂಗ್ಯ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು, ಅಪವಾದ ಬರ್ತಕ್ಕಂಥದ್ದು, ಸ್ವಲ್ಪ ಅಕ್ಕಪಕ್ಕದವ್ರ ಮನೆ, ಹಳೆ ಫ್ರೆಂಡ್ಸಿಂದ, ಸ್ವಲ್ಪ ಎಸ್ಪೆಷಲಿ ಹೆಣ್ಮಕ್ಳಿಂದ ಸ್ವಲ್ಪ ನಿಂದನೆಗೊಳಗಾಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟ್ ಹಾಗೆ ಸಿಂಹಲಗ್ನದವ್ರಿಗೆ ಹತ್ತನೇ ಅಧಿಪತಿ ಎಂಟು, ವೃತ್ತಿ ಹತ್ತು ಅಂದರೆ ವೃತ್ತಿ, ಎಂಟಕ್ಕೆ ಹೋಗಿ ಕೂತಿದ್ದಾನೆ. ಕಿರಿಕಿರಿ ಕಿರಿಕಿರಿ ವೃತ್ತಿಯಲ್ಲಿ ವಿಪರೀತ ಕಿರಿಕಿರಿ. ಏನೇ ಕೆಲಸ ಮಾಡಿದರು ಮುಂದಕ್ಕೆ ಕರ್ಕೊಂಡು ಹೋಗಲ್ಲ ನಿಮ್ಮನ್ನು, ನಿಮ್ಮನ್ನೇ ವ್ಯಂಗ್ಯ ಮಾಡ್ತಾರೆ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ. ಸ್ವಲ್ಪ ವೃತ್ತಿಯಲ್ಲಿ ಅಬ್ಸ್ಟೇಕಲ್ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ಹೆಚ್ಚಾಗಿ ತೋರಿಸ್ತಾ ಇದೆ. ಗ್ರೋ ಆಗೋದು ಸ್ವಲ್ಪ ಕಷ್ಟ ಈ ವರ್ಷ ಶುಕ್ರದಶಾ ಭುಕ್ತಿನಲ್ಲಿದ್ದರೆ, ಅಂತರ್ಭುಕ್ತಿ ಆ ಪೀರಿಯಡ್ ಮಾತ್ರ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎರಡನೇ ಅಧಿಪತಿ ಏಳನೇ ಮನೆಗೆ ಹೋಗಿ ಕೂತಿದ್ದಾನೆ. ಎರಡು ಒಂಥರ ದುಡ್ಡಿನ ಸ್ಥಾನ. ಏಳು ಪಬ್ಲಿಕ್ಕಿಂದ ಒಳ್ಳೆ ಹಣ ಬರುತ್ತೆ, ಒಳ್ಳೆ ಸಪೋರ್ಟ್ ಬರುತ್ತೆ, ಕುಟುಂಬದಿಂದಲೂ ಸಪೋರ್ಟ್ ಬರ್ತಕ್ಕಂಥದ್ದು ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಹಾಗೆ ಕನ್ಯಾ ಲಗ್ನದವ್ರಿಗೆ ಒಂಬತ್ತನೇ ಅಧಿಪತಿ ಏಳನೇ ಮನೆಗೆ ಹೋಗಿದ್ದಾನೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಏಳು ಮದುವೆ ಸ್ಥಾನ. ಲಕ್ಕಾಗಿ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಹಿರಿಯರಿಂದ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಮದುವೆ ಜೀವನ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಈ ವರ್ಷ. ಪಬ್ಲಿಕ್ಕಿಂದ ಅದೃಷ್ಟಗಳು ಬರ್ತಕ್ಕಂಥದ್ದು, ಪಬ್ಲಿಕ್ಕಿಂದ ಸಪೋರ್ಟ್ ಸಿಸ್ಟಮ್ ಬರ್ತಕ್ಕಂಥದ್ದು ಬಹಳ ಖಚಿತವಾಗಿ ಅದ್ಭುತವಾಗಿ ಕನ್ಯಾ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಲಗ್ನಾಧಿಪತಿ ಆರನೇ ಮನೆಗೆ ಹೋಗಿದ್ದಾನೆ. ಸ್ವಲ್ಪ ಶುಕ್ರ ಕಾಯಿಲೆಗಳನ್ನ ಕೊಡ್ತಕ್ಕಂಥದ್ದು ಆರನೇ ಮನೆ, ಸ್ವಲ್ಪ ಶೀತ, ಇನ್ಸ್ಪೆಕ್ಷನ್ಸು, ಸ್ಕಿನ್ ಪ್ರಾಬ್ಲಮ್ಮು ಸ್ವಲ್ಪ ಹೆಚ್ಚು ಮಾಡ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಶತ್ರುಗಳು ಜಾಸ್ತಿ ಆಗ್ತಾರೆ, ಆದರೆ ಜಾಬಿಗೆ ಎಕ್ಸಲೆಂಟ್. ಆರನೇ ಮನೆ ನಿಮ್ಮ ಮೈಂಡ್ ಸೆಟ್ಟೆಲ್ಲ ನಾನು ಏನಾದರೂ ಈ ವರ್ಷ ಜಾಬ್ ಮಾಡಬೇಕು, ಜಾಬ್ ಮಾಡಬೇಕು, ಜಾಬ್ ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ಇದೇ ಮನಸ್ಥಿತಿನಲ್ಲಿರ್ತಕ್ಕಂಥದ್ದು ಶುಕ್ರ ದಶಾಭುಕ್ತಿನಲ್ಲಿದ್ದರೆ ಈ ಪಾಯಿಂಟ್ಸು ನಿಮ್ಗೆ ಅಪ್ಲೈ ಆಗುತ್ತೆ ಈ ವರ್ಷ. ಬರೀ ದುಡ್ಡು ಜಾಬು, ದುಡ್ಡು ಜಾಬು.
ಸೊ ಹಾಗೆ ತುಲಾ ಲಗ್ನದವರಿಗೆ ಎಂಟನೇ ಅಧಿಪತಿ ಆರು. ಜಾಬಲ್ಲಿ ತುಂಬ ಅವಮಾನ ಅಪವಾದಗಳು ಹೆಚ್ಚಾಗಿ ಬರುತ್ತೆ. ಜಾಬಲ್ಲಿ ನಿಮಗೆ ಮೈಂಡ್ ಇದ್ದರೂ ಕೂಡ ತುಂಬ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಆದರೆ ವಿಪರೀತ ರಾಜಯೋಗ ಆಗಿರ್ತಕ್ಕಂಥದ್ದು. ಎಂಟನೇ ಅಧಿಪತಿ ಆರಲ್ಲಿ ಕೂತ್ಕೊಂಡ್ರೆ ವಿಪರೀತ ರಾಜಯೋಗ. ಆ ಕಷ್ಟನೇ ಬಂಡವಾಳ ಮಾಡಿಕೊಂಡು ಬೆಳೀತಕ್ಕಂಥದ್ದು, ಲಾಭ ಮಾಡ್ಕೊಳ್ತಕ್ಕಂಥದ್ದು, ಗ್ರೋ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ ವಿಪರೀತ ರಾಜಯೋಗದಿಂದ. ವಿಪರೀತ ರಾಜಯೋಗ ಅಂದರೆ ತುಂಬ ಕಷ್ಟ ಕೊಡುತ್ತೆ ಫಸ್ಟು, ಆಮೇಲೆ ಸುಖ. ನೀವು ಏನೇನೋ ಅಪವಾದ ಬರುತ್ತೆ, ಅವಮಾನ ಬರುತ್ತೆ, ಅದೆಲ್ಲ ಸ್ವೀಕರಿಸ್ತೀರ. ಸ್ವೀಕರಿಸ್ಬಿಟ್ಟು ಅದನ್ನೇ ಬಂಡವಾಳ ಮಾಡ್ಕೊಂಡು ಹತ್ತುತ್ತೀರ ಅವ್ರ ಮೇಲೆ. ಅಂಥ ಒಂದು ವರ್ಷ ಈ ವರ್ಷ ಆಗತ್ತೆ. ಸೊ ಎಂಟನೇ ಮನೆ ಸಾಲ ತೋರಿಸುತ್ತೆ, ದುಡ್ಡಿನ ಕಷ್ಟಗಳನ್ನ ತೋರಿಸುತ್ತೆ. ಫಸ್ಟ್ ಫಸ್ಟೆಲ್ಲ ಕಷ್ಟ ಆಗುತ್ತೆ ಎಲ್ಲ ವಿಚಾರದಲ್ಲೂ. ಆಮೇಲೆ ಆರನೇ ಮನೆ ನಿಮಗೆ ಹಣ ಕೊಡ್ತಕ್ಕಂಥ ಮನೆ ಆಗಿರೋದ್ರಿಂದ ಕೊಟ್ಟೇ ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಎಂಟನೇ ಅಧಿಪತಿ ಆರಕ್ಕೆ ಹೋದರೆ ಸ್ವಲ್ಪ ಕೋರ್ಟ್ ಕೇಸ್ಗಳು ಸ್ವಲ್ಪ ಹೋಗ್ತಕ್ಕಂಥದ್ದು, ಸಮಸ್ಯೆಗಳಾಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಏಳನೇ ಅಧಿಪತಿ ಐದರಲ್ಲಿ ಕೂತಿದ್ದಾನೆ. ಮದುವೆ ಜೀವನದಲ್ಲಿ ತುಂಬ ಖುಷಿ ಖುಷಿ ವಾತಾವರಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಏಳನೇ ಮನೆ ಬಿಸ್ನೆಸ್ ಸಂಬಂಧಪಟ್ಟ ಸಂಬಂಧಪಟ್ಟಿರ್ತಕ್ಕಂಥದ್ದು, ವಿಪರೀತ ಲಾಸ್ ಆಗ್ತಕ್ಕಂಥದ್ದು. ಐದನೇ ಮನೆ ದುಡ್ಡು ಕೊಡಲ್ಲ, ವಿಪರೀತ ಲಾಸ್ ತೋರಿಸ್ತಾ ಇದೆ. ಮತ್ತು ಲವ್ ಮ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆ. ಏಳನೇ ಅಧಿಪತಿ ಬಂದು ಐದು ಕೂತಿದ್ದಾನೆ, ಬಹಳ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು. ಲವ್ ಯಾರನ್ನಾರು ಇಷ್ಟಪಡ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಯಾಕೆಂದರೆ ಶುಕ್ರ ಅದಕ್ಕೆ ಕಾರಕ, ಲವ್ ಮಾಡಿಸೋದ್ರಲ್ಲಿ ಎಕ್ಸ್ಪರ್ಟ್. ಸ್ವಲ್ಪ ಲವ್ವಿಗೆ ಬೀಳ್ತಕ್ಕಂಥದ್ದು ವೃಶ್ಚಿಕ ಲಗ್ನದವರು ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಪಬ್ಲಿಕ್ಕಿಂದ ಸ್ವಲ್ಪ ಸಹಾಯ ಕಡಿಮೆ, ಪಬ್ಲಿಕ್ಕಿಂದ ಸ್ವಲ್ಪ ಹಣ ಕಡಿಮೆ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಹನ್ನೆರಡನೇ ಅಧಿಪತಿ ಶುಕ್ರ ಬಂದು ಐದು ಕೂತಿದ್ದಾನೆ. ಹನ್ನೆರಡು ಅಂದರೆ ವ್ಯಯ, ಐದು ಅಂದರೆ ಆಸೆಗಳು. ನಿಮ್ಮ ಆಸೆಗಳಿಗೆ ದುಡ್ಡನ್ನು ಸಿಕ್ಕಾಬಟ್ಟೆ ವ್ಯಯ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮಕ್ಕಳಿಂದ ನಷ್ಟ ಆಗ್ತಕ್ಕಂಥದ್ದು, ಮಕ್ಕಳು ಬಂದು ದುಡ್ಡು ಕಿತ್ಕೊಂಡು ವೇಸ್ಟ್ ಮಾಡ್ಬೋದು. ಸ್ವಲ್ಪ ಮಕ್ಕಳ ವಿಚಾರದಲ್ಲಿ, ನಿಮ್ಮ ಎಂಜಾಯ್ಮೆಂಟ್ ವಿಚಾರದಲ್ಲಿ ಹೆಚ್ಚೆಚ್ಚು ನಷ್ಟ ತೋರಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ನೋಡ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಆರನೇ ಅಧಿಪತಿ ನಾಲ್ಕನೇ ಮನೇಲಿ ಬಂದು ಕೂತಿದ್ದಾನೆ. ಆರು ಅಂದರೆ ಕಿರಿಕ್, ನಾಲ್ಕು ಅಂದರೆ ಕುಟುಂಬ. ಕುಟುಂಬದಲ್ಲಿ ಬಹಳಷ್ಟು ಗಲಾಟೆ ಹೆಚ್ಚಾಗ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಜಾಸ್ತಿ ತೋರಿಸ್ತಾ ಇದೆ. ವಿಪರೀತ ಗಲಾಟೆ, ಸೈಲೆಂಟಾಗಿರಬೇಕು. ನೀನು ಯಾಕೆ ಅವ್ರಿಗೆ ಹೆಲ್ಪ್ ಮಾಡಿದೆ ಅಂತ ಗಲಾಟೆ, ನೀನು ಯಾಕೆ ಅವ್ರಿಗೆ ಜಾಬಿಗೆ ಹೆಲ್ಪ್ ಮಾಡಿದೆ, ಜಾಬ್ ಕೊಡಿಸ್ದೆ, ಅವರಿಂದ ನಮ್ಮ ಕಾಂಪಿಟೇಷನ್ಗೆ ಬಿದ್ದುಬಿಟ್ಟವನವನು. ಸ್ವಲ್ಪ ಈ ರೀತಿ ಗಲಾಟೆಗಳು ಹೆಚ್ಚಾಗ್ತಕ್ಕಂಥದ್ದು ಕುಟುಂಬದಲ್ಲಿ. ಜಾಬ್ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ ಎಸ್ಪೆಷಲಿ ಗಲಾಟೆಗಳು ಜಾಸ್ತಿ ಆಗುತ್ತೆ. ಸೊ ಹಾಗೆ ಮನೆ ಮನೆಗೆ ಲೋನ್ ತಗೊಳ್ತಕ್ಕಂಥದ್ದು ಹೆಚ್ಚಿಗೆ ತೋರಿಸ್ತಾ ಇದೆ. ನಾನು ಮನೆ ಕಟ್ಟಬೇಕು ಅಂದರೆ ಈ ವರ್ಷ ಲೋನ್ ತೊಗೋಬೇಕು, ಲೋನ್ ಸಿಗ್ತಕ್ಕಂಥದ್ದು ಕೂಡ ಬಹಳ ಖಚಿತವಾಗಿ ತೋರಿಸ್ತಾ ಇದೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು, ಗಲಾಟೆಗಳಾಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚು ತೋರಿಸ್ತಾ ಇದೆ. ತಾಯಿ ವಿಚಾರದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗ್ತಕ್ಕಂಥದ್ದು, ತಾಯಿ ಜೊತೆ ಜಗಳ ಆಡ್ತಕ್ಕಂಥದ್ದು ಈ ವರ್ಷ ಹೆಚ್ಚು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಧನುರ್ ಲಗ್ನದವ್ರಿಗೆ ಹನ್ನೊಂದನೇ ಅಧಿಪತಿ ನಾಲ್ಕನೇ ಮನೇಲಿ ಕೂತಿದ್ದಾನೆ. ನೋಡಿ, ಆರನೇ ಮನೆ ಬ್ಯಾಡ್, ಬಟ್ ನಾಲ್ಕನೇ ಮನೆ ಎಷ್ಟೇ ಜಗಳ ಆಡಲಿ, ಏನೇ ಮಾಡಲಿ, ತಾಯಿಯಿಂದನೇ ಲಾಭ, ತಾಯಿಯಿಂದನೇ ಹೆಲ್ಪು ಸಿಕ್ಕಾಪಟ್ಟೆ ತೋರಿಸ್ತಾ ಇದೆ. ಜಗಳ ಆಗುತ್ತೆ ಮತ್ತು ಅವರೇ ಹೆಲ್ಪ್ ಮಾಡ್ತಾರೆ. ಆ ರೀತಿ ಒಂದು ಕಾಂಬಿನೇಷನ್ ಅದ್ಭುತವಾಗಿ ತೋರಿಸ್ತಾ ಇದೆ.
ಒಳ್ಳೊಳ್ಳೆ ಆಸ್ತಿ ಮಾಡಲಿಕ್ಕೆ ಒಂದು ವರ್ಷ ಎಕ್ಸಲೆಂಟ್. ನಾನೊಂದು ಒಳ್ಳೆ ಕಾರ್ ತೊಗೋಬೇಕು, ಒಳ್ಳೆ ಬೈಕ್ ತೊಗೋಬೇಕು, ಒಂದು ಒಳ್ಳೆ ಸೈಟ್ ತೊಗೋಬೇಕು, ಒಂದೊಳ್ಳೆ ಮನೆ ಕಟ್ಟಬೇಕು, ಒಂದೊಳ್ಳೆ ಜಮೀನುಗಳು ಮಾಡಬೇಕು. ಎಕ್ಸಲೆಂಟ್ ಇಯರ್ ಆಗಿರ್ತಕ್ಕಂಥದ್ದು ಈ ವರ್ಷ. ಎಜುಕೇಷನ್ ಅದ್ಭುತವಾಗಿರುತ್ತೆ. ಎಜುಕೇಷನಲ್ಲಿ ಸಕ್ಸಸ್ಸೋ ಸಕ್ಸಸ್ಸು, ಫಸ್ಟ್ ಫಸ್ಟ್ ಕಾನ್ಸಂಟ್ರೇಷನ್ ಆಗಲ್ಲ. ಆಮೇಲೆ ಬೇರೆಯವ್ರ ಸಪೋರ್ಟಿಂದ, ಹಿರಿಯರ ಸಪೋರ್ಟಿಂದ ಸ್ವಲ್ಪ ಓದಿ ಮುಂದೆ ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹಳ ಖಚಿತವಾಗಿ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಮನೆಗೆ ಒಳ್ಳೊಳ್ಳೆ ವಸ್ತುಗಳನ್ನ ಬೈ ಮಾಡ್ತಕ್ಕಂಥದ್ದು ಒಳ್ಳೊಳ್ಳೆ ರೇಟಲ್ಲಿ, ಒಳ್ಳೊಳ್ಳೆ ರೇಟು, ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಲ್ಲ. ಫ್ರಿಜ್ ಬೇಕಾ, ವಾಷಿಂಗ್ ಮಿಷಿನ್ ಬೇಕಾ, ಟಿ ವಿ ಬೇಕಾ, ಮೊಬೈಲ್ ಬೇಕಾ, ಕರೆಕ್ಟ್ ರೇಟಲ್ಲಿ ಒಳ್ಳೆ ಲಾಭದ ಲಾಭದ ವಿಚಾರದಲ್ಲಿ ತೊಗೊಳ್ತಕ್ಕಂಥದ್ದು ಈ ಧನುರ್ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಐದನೇ ಅಧಿಪತಿ ಹೋಗಿ ಮೂರಲ್ಲಿ ಕೂತಿದ್ದಾನೆ. ಐದು ಅಂದರೆ ಎಂಜಾಯ್ಮೆಂಟು. ಈ ವರ್ಷ ಆರಾಮಾಗಿರಬೇಕು ಅಂದರೆ ಕಷ್ಟಪಡಬೇಕು. ಈ ವರ್ಷ ಆರಾಮೇ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ಮೂರನೇ ಮನೆ ಅಂತಕ್ಕಂಥದ್ದು ಎಫರ್ಟ್ ಮನೆ, ಅದು ಕಷ್ಟ ಬೀಳ್ತಕ್ಕಂಥ ಮನೆ. ಎಂಟನೇ ಮನೆಗೆ ಎಂಟನೇ ಮನೆಯೇ ಭಾವತ್ ಭಾವ ಮೂರನೇ ಮನೆ. ಮೂರು ಕಷ್ಟ ಕೊಟ್ಟು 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 ಮಡಗುತ್ತೆ. ನೀವು ಎಂಜಾಯ್ ಮಾಡಬೇಕು ಅಂದರೆ ಅಯ್ಯೋ ನಾನು ಹೋಗಿ ಕೆಲಸ ಮಾಡಲಿಲ್ಲ ಅಂದರೆ ಆಗೋದೇ ಇಲ್ಲ, ಸಾಯಂಕಾಲ ನನಗೆ ನಿದ್ದೆನೇ ಬರಲ್ಲ, ನಾನು ಹೋಗಿ ಕೆಲಸ ಮಾಡಬೇಕು, ಅಲ್ಲಿ ಯಾರೂ ಬರಲ್ಲ, ನಾನು ಮುಗಿಸ್ಬೇಕು, ಈ ರೀತಿ ತೋರಿಸ್ತಕ್ಕಂಥದ್ದು ಒಂದು ವರ್ಷ ಆಗುತ್ತೆ. ಮಕ್ಕಳು ಸ್ವಲ್ಪ ಮಕ್ಕಳ ಮಾತುಕತೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಕ್ಕಂಥದ್ದು, ಹೆಂಗೆಂಗೋ ಮಾತಾಡ್ತಕ್ಕಂಥದ್ದು ನಿಮ್ಮ ಮಕ್ಕಳು ಸ್ವಲ್ಪ ಆ ಕಡೆ ಹೆಚ್ಚಾಗಿ ತೋರಿಸ್ಕೊಳ್ಳಿ. ಬುದ್ಧಿವಂತಿಕೆ ಉಪಯೋಗಿಸಿದ್ರು ಕೂಡ ಎಫರ್ಟ್ ಹಾಕಿದರೆ ನಿಮ್ಮ ಬುದ್ಧಿವಂತಿಕೆ ಸಕ್ಸಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಹತ್ತನೇ ಅಧಿಪತಿನೂ ಕೂಡ ಮಕರ ಲಗ್ನದವರಿಗೆ ಮೂರನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಹತ್ತು ಅಂದರೆ ವೃತ್ತಿ ಅಂತ ಹೇಳ್ತೀವಿ, ಮೂರು ಅಂದರೆ ಎಫರ್ಟ್. ವೃತ್ತಿಯಲ್ಲಿ ಪ್ರಮೋಷನ್ ಸಿಗಬೇಕು ಅಂದರೂ ಸಿಕ್ಕಾಬಟ್ಟೆ ಎಫರ್ಟು, ಎಫರ್ಟ್ ಹಾಕಿ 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 ಕಷ್ಟದಿಂದ ಆಗ್ತಕ್ಕಂಥದ್ದು. ಬಟ್ ವೃತ್ತಿಯಲ್ಲಿ ನೇಮ್ ಆ್ಯಂಡ್ ಫೇಮ್ ಮಾಡಲಿಕ್ಕೂ ಕೂಡ ಸ್ವಲ್ಪ ಎಫರ್ಟ್ ಹಾಕಿದ್ರೇ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತದೆ. ಈ ವರ್ಷ ಕಷ್ಟದ ವರ್ಷ ಆಗುತ್ತೆ, ಎಫರ್ಟ್ ಹಾಕಿದರೆ ವಿನ್ ಆಗ್ತಕ್ಕಂಥದ್ದು, ಕಷ್ಟ ಇದ್ದರೂ ಕೂಡ ಲಾಸ್ಟಲ್ಲಿ ಸುಖ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ನಾಲ್ಕನೇ ಅಧಿಪತಿ ಎರಡರಲ್ಲಿದ್ದಾನೆ. ಕುಟುಂಬದಿಂದನ ಸಹಾಯ, ಹಣ ಸಂಚಯ, ಲಾಭ, ಖುಷಿ ವಿಚಾರಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ತಾಯಿಯಿಂದ ಲಾಭ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ಎಜುಕೇಷನು ಕೂಡ ಅದ್ಭುತವಾಗಿ ಮಾಡ್ತಕ್ಕಂಥದ್ದು, ಒಳ್ಳೊಳ್ಳೆ ಆಸ್ತಿ ಖರೀದಿ ಮಾಡ್ತಕ್ಕಂಥದ್ದು ಕೂಡ ತೋರಿಸ್ತಾ ಇದೆ. ಹಾಗೆ ಕುಂಭಲಗ್ನದವ್ರಿಗೆ ಒಂಬತ್ತನೇ ಅಧಿಪತಿ ಎರಡರಲ್ಲಿ ಕೂತಿದ್ದಾನೆ. ಒಂಬತ್ತು ಅಂದರೆ ಭಾಗ್ಯಸ್ಥಾನ, ಎರಡು ಕುಟುಂಬದಿಂದ ಒಳ್ಳೆ ಹಣ ಹಣ ಬರ್ತಕ್ಕಂಥದ್ದು. ಏ ನಾನೇನೋ ಒಂದು ಕಷ್ಟದಲ್ಲಿದ್ದೀನಿ, ನಮ್ಮ ಮನೇಲೇ ನಮ್ಮ ಮನೇಲೇ ದುಡ್ಡು ಕೊಟ್ಬಿಟ್ರು, ಅದನ್ನು ಸಾಲ್ವ್ ಮಾಡಿಬಿಟ್ರು. ಈ ರೀತಿ ಕುಟುಂಬದಿಂದಲೇ ಸಹಾಯ, ರಿಲೇಟಿವ್ಸಿಂದ ಸಹಾಯ ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಒಂದು ಲಕ್ ಇರ್ತಕ್ಕಂಥದ್ದು ಹಣದಲ್ಲಿ ವರ್ಷ. ಒಂಬತ್ತನೇ ಮತಿ ಭಾಗ್ಯಸ್ಥಾನ ಅಂತ ಕರಿತೀವಿ. ನಿಮಗೆ ಒಳ್ಳೊಳ್ಳೆ ಹಣ ಬರ್ತಕ್ಕಂಥದ್ದು ಬಿಸ್ನೆಸ್ಸಲ್ಲೋ, ಜಾಬಲ್ಲೋ, ಇನ್ನೊಬ್ಬರಿಂದನೋ, ಎಕ್ಸೆಟ್ರಾ ಎಕ್ಸೆಟ್ರಾ ಹಣ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಈ ವರ್ಷ ತೋರಿಸುತ್ತೆ. ಮಾತಿನ ಚತುರತೆಯಿಂದ ಪ್ರತಿಯೊಬ್ಬರನ್ನು ಗೆಲ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟು ಮೀನ ಲಗ್ನ, ಲಾಸ್ಟ್ ಒನ್.
ಮೂರನೇ ಅಧಿಪತಿ ಲಗ್ನದಲ್ಲೇ ಕೂತಿದೆ. ಮೂರು ಎಫರ್ಟ್ನ ತೋರಿಸುತ್ತೆ, ಲಗ್ನ ಸೆಲ್ಫ್ ಎಫರ್ಟ್ನ ತೋರಿಸುತ್ತೆ. ಈ ವರ್ಷ ಕಷ್ಟ ಬೀಳ್ತಕ್ಕಂಥ ಒಂದು ವರ್ಷ ಆಗುತ್ತೆ ಪ್ರತಿಯೊಂದು ವಿಚಾರದಲ್ಲೂ. ಕಷ್ಟ ಬಿದ್ದು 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 ಮಡಗಬೇಕು. ಎಷ್ಟೇ ಮಾತಾಡಲಿ, ಎಷ್ಟೇ ಕೆಲಸ ಮಾಡಲಿ, ಅದರಿಂದ ಏನೋ ಬರದೇ ಇಲ್ಲ ಲಾಭ ನಿಮಗೆ. ಮಾನಸಿಕ ಡಿಪ್ರೆಷನ್ಗೊಳಗಾಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಬಟ್ ಕಷ್ಟ ಬೀಳಬೇಕು ಪ್ರತಿಯೊಂದರಲ್ಲೂ ಕೂಡ. ಹಾಗೆ ಎಂಟನೇ ಅಧಿಪತಿ ಲಗ್ನದಲ್ಲೇ ಕೂತಿದ್ದಾನೆ. ಲಗ್ನ ಅಂದರೆ ನಾವು, ಎಂಟು ಅಂದರೆ ನೆಗೆಟಿವ್. ತನಗೆ ತಾನೇ ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ತಾನೇ ಹೋಗಿ ಏನೋ ಕತ್ಕೊಡ್ತಾರೆ ಅಂತಾರಲ್ಲ ಕಡಿಯೋಕ್ಕೆ, ಹಾಗೆ ತಾನೇ ಹೋಗಿ ಕೆಲವೊಂದು ವಿಚಾರಗಳಲ್ಲಿ ಮೂಗು ತೋರಿಸಿ ನಿಷ್ಠೂರ ಹೊಂದತಕ್ಕಂಥದ್ದು, ಅವಮಾನ ಮಾಡಿಸ್ಕೊಳ್ತಕ್ಕಂಥದ್ದು, ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಸುಮ್ಮನೆ ತೆಪ್ಪಗಿದ್ದು ಬಿಡಿ ವರ್ಷ. ನೀವೇನೇ ಮಾಡೋಕ್ಕೋದ್ರೂ ಅದು ಫೇಲ್ಯೂರ್ ಆಗುತ್ತೆ. ನಾನು ಅಂತ ಹೋಗ್ತೀರಾ ಮೀನ ಲಗ್ನದವ್ರು ಈ ಸಲ ಬಿದ್ದೋಗ್ತಕ್ಕಂಥದ್ದೇ ವರ್ಷ, ಬಹಳ ಅವಮಾನಗಳಾಗತ್ತೆ. ಸೈಲೆಂಟಾಗಿದ್ದರೆ ಸೇಫು, ಇಲ್ಲಾಂದರೆ ಡಮರ್. ಏಕೆಂದರೆ ಶುಕ್ರ ಅಷ್ಟಮಾಧಿಪತಿ, ಅಷ್ಟಮಾಧಿಪತಿ ಕಷ್ಟಗಳನ್ನ ಕೊಡ್ತಕ್ಕಂಥದ್ದು. ಲಗ್ನದಲ್ಲಿ ಕೂತ್ಕೊಂಡು ಬೇರೆ ಯಾರೂ ಮಾಡಲ್ಲ, ನೀವೇ ಮಾಡ್ಕೊಳ್ಳೋತಕ್ಕಂಥ ಸಮಸ್ಯೆ ತೋರಿಸ್ತಾ ಇದೆ. ಸೊ ಹೆಚ್ಚೆಚ್ಚು ಕೋಪಕ್ಕೊಳಗಾಗಬೇಡಿ. ಒಂಟಿತನ ಜಾಸ್ತಿ ಆಗ್ತಕ್ಕಂಥದ್ದು ಮೀನ ಲಗ್ನದವ್ರಿಗೆ ವರ್ಷ. ಸ್ವಲ್ಪ ಸಮಾಧಾನವಾಗಿದ್ದರೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಎಲ್ಲರ ಜೊತೆನೂ ಕಯ ಕಯ ಫೈಟ್, ನೆಗೆಟಿವ್ ಮಾತು ವಿಪರೀತ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ಮೀನ ಲಗ್ನ, ಇಷ್ಟು ಶುಕ್ರ ಮೀನರಾಶಿಯ ಒಂದು ಫಿಕ್ಸ್ಡ್ ಯುಗಾದಿ ವರ್ಷದ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.